ಡೆತ್ ಆಗ್ತಾರೆ. ನಾರ್ಮಲ್ ಆಗಿ ಈ ರೀತಿ ಒಂದು ಜಾತ್ರೆಯಲ್ಲೋ ಎಲ್ಲೋ ಹಾರ್ಟ್ ಅಟ್ಯಾಕ್ ಆದವ್ರನ್ನ ಬರೀ 5ರಿಂದ 6 ನಿಮಿಷದಲ್ಲಿ ನೀವೇನು ಮಾಡ್ಬೋದು, ಕಾಪಾಡ್ಬೋದು. ಅದೇ ನೀರಿನಲ್ಲಿ ಮುಳುಗಿದವ್ರನ್ನ 1 ಅವರ್ ಆದ್ರೂ ಅವ್ರನ್ನ ಹೊರಗಡೆ ತೆಗೆದು ನೀವು ಅವ್ರನ್ನ ಕಾಪಾಡ್ಬೋದು. ಯಾಕಂದರೆ ನೀರಿನ ಟೆಂಪ್ರೇಚರ್ ಮತ್ತು ಮನುಷ್ಯನ ಬಾಡಿ ಟೆಂಪ್ರೇಚರ್ ಏನಾಗಿರುತ್ತೆ, ಆ ನೀರಲ್ಲಿದ್ದಾಗ ಈಕ್ವಲ್ ಆಗಿರುತ್ತೆ. ಓಕೆನಾ? ಅವ್ರನ್ನ ನೀರಿಂದ ಮೇಲ್ಗಡೆ ತಂದ್ಬಿಟ್ಟು ನೀರನ್ನ ಬಾಯಿಯಿಂದ ಅವ್ರನ್ನ ಉಲ್ಟಾ ಮಲಗಿಸಿ ನೀರು ತೆಗೆದು ಅವ್ರಿಗೆ ತುರಂತ, ಅಂದರೆ ಅವಾಗಿಂದ ಅವಾಗಲೇ ನೀವು CPR ಕೊಟ್ಟರೆ ಅವ್ರನ್ನ ಉಳಿಸ್ಬೋದು. ಇದು ನಾವು ಆ ಥರ ಯಾವ ರೀತಿ ಕೊಡಬೇಕು ಅನ್ನೋದು ನಮ್ಗೆ ಗೊತ್ತಿರಬೇಕು. ಓಕೆನಾ? ಇದು ಕ್ಲಿಯರ್ ಆಗಿದೆ ನಿಮಗೆ? ಈ ಬ್ರೆಸ್ಟ್ ಕೊಡ್ತೀವಲ್ವಾ, ಬ್ರೆಸ್ಟ್ ಕೊಡಬೇಕಾದ್ರೆ ನಾವು, ನಿಮ್ಗೆ ಗೊತ್ತು, ಹಾರ್ಟ್ ಅಟ್ಯಾಕ್ ಆದಾಗ ಏನು, ಒಂದು ಸ್ವಲ್ಪ ಜನಕ್ಕೆ ಏನಿದೆ, ನಾಲೆಜ್ ಇದೆ ಅಲ್ವಾ? ಹಾರ್ಟ್ ಅಟ್ಯಾಕ್ ಆದಾಗ ಏನು ಮಾಡ್ತಾರೆ? ಏನು ಮಾಡ್ತಾರೆ? ಅವ್ರಿಗೂ ಹಾರ್ಟ್ ಅಟ್ಯಾಕ್ ಆಗಿತ್ತು, ಆದರೆ ಅವ್ರಿಗೆ CPR ಏನು ಕೊಟ್ಟರು? ಅವ್ನು ಆಗರ್ಭ ಶ್ರೀಮಂತ, ಅವ್ನು ಬೆಡ್ ಮೇಲೆ ಅವ್ನಿಗೆ CPR ಕೊಟ್ಟರು. ಆ ಬೆಡ್ ಮೇಲೆ CPR ಕೊಟ್ಟರೆ ಉಳ್ಕೊಳಕ್ಕಾಗತ್ತಾ? ಈ ಕೆಳಗಿಂದನೂ ಪ್ರೆಷರ್ ಅಂತ ಇರುವಂಥ ಒಂದು ಹಾರ್ಡ್ ವಸ್ತು ಇರಬೇಕು, ಅದರ ಮೇಲೆ ನಾವು CPR ಕೊಡಬೇಕು. ಇನ್ನೊಂದು ಪೊಸಿಷನ್ ನೋಡಿ, ಈ ರೀತಿ ನಿಮ್ಮ ಪೊಸಿಷನ್ ಆಗಿರ್ಬೇಕು. ಕಾಣ್ತಾ ಇಲ್ವಾ?
Hey, hey, are you okay? Hey, hey, are you okay? Hey, hey, are you okay? No response. Alert EMS.
No response, alert EMS. ಅಂದರೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ನೀವು ಕಾಲ್ ಮಾಡಿ ಆ್ಯಂಬುಲೆನ್ಸ್ಗೆ. ಒಬ್ಬರು ಇದ್ರೆ ಏನು ಮಾಡ್ಬೋದು? ಈ ಕೆಲಸ ಮಾಡ್ಬೋದು. ಅವ್ರು ನನಗೆ ಹೇಳಿದ ತಕ್ಷಣ ನಾನೇನು ಮಾಡ್ಬೋದು? ಆ್ಯಂಬುಲೆನ್ಸ್ ಕಾಲ್ ಮಾಡ್ಬೋದು. ಒಬ್ಬರು ಏನಾಗುತ್ತೆ, ರೆಸ್ಪಾನ್ಸ್ ಮಾಡ್ತಾರೆ, ಒಬ್ಬರು ರೆಸ್ಪಾನ್ಸ್ ಮಾಡಲ್ಲ. ರೆಸ್ಪಾನ್ಸ್ ಇಲ್ಲ ಅಂದ ತಕ್ಷಣ ನನ್ನ ಕೆಲಸ ಏನಿರುತ್ತೆ ಅಂದರೆ ನಾನು ಆ್ಯಂಬುಲೆನ್ಸ್ಗೆ ಕಾಲ್ ಮಾಡಬೇಕು.
Check CAB. Check pulse. 1001, 1002, 1003, 1004, 1005. Pulse absent.
ಅವರು ಕೌಂಟ್ ಮಾಡಿದ್ರು, ವಾಚ್ ನೋಡ್ಕೊಂಡು ಕೌಂಟ್ ಮಾಡ್ಬೋದು. ಇಲ್ಲಾಂದ್ರೆ ನೀವು ನಿಮ್ಮ ಕೈನ ಹಿಡ್ಕೊಂಡು ಒಂದು ಸಲ ಕೌಂಟ್ ಮಾಡಿ, 1001, 1002, 1003, 1004, 1005. ನಿಮ್ಮ ಕೌಂಟ್ಗೆ, ನಿಮ್ಮ ಹಾರ್ಟ್ ಬೀಟ್ಗೆ 100% ಕೌಂಟ್ ಆಗುತ್ತೆ. ವಾಚು ಬೇಕಿಲ್ಲ ನಿಮಗೆ ಸೆಕೆಂಡ್ ನೋಡೋಕ್ಕೆ. ಅರ್ಥ ಆಯ್ತಾ? ಅದೊಂದು ಅಂದರೆ ನಾವು ಕಲ್ತಿರೋದು 1001, 1002 ನೀವು ಕೌಂಟ್ ಮಾಡ್ಬೋದು. ಅದು ಕೌಂಟು ಆಗಬೇಕು. ಅದು ಅಬ್ಸೆಂಟ್ ಅಂತಂದ್ರು. ಅದು ಅಬ್ಸೆಂಟ್ ಆಗಿದೆ ಅಂತಂದ್ರೆ ಏನರ್ಥ?
CPR.
Absent ಆಗಿದೆ ಅಂತಂದ್ರೆ ಏನರ್ಥ? ಹಾರ್ಟ್ ಅಟ್ಯಾಕ್ ಆಗಿದೆ. ಏನ್ ಮಾಡಬೇಕು?
CPR.
CPR. ಏನ್ ಕೊಡಬೇಕು? CPR ಕೊಡಬೇಕು. CPR ಕೊಡೋಕ್ಕಿಂತ ಮೊದಲು ಏನ್ ಮಾಡಬೇಕು? ಅವರ airway
Check airway.
Airway ಅಂದ್ರೆ ಗಾಳಿ ಒಳಗಡೆ ಹೊರಗಡೆ ಹೋಗುವಂತ ದಾರಿ ಸರಿಯಾಗಿದೆಯಾ ಇಲ್ಲ ಅದನ್ನು ನೋಡಬೇಕು.
Find the heart.
Find the heart ಅಂದ್ರೆ ಹಾರ್ಟ್ ಎಲ್ಲಿದೆ ಅನ್ನೋದು ಮೊದಲು ನಿಮ್ಗೆ ಗೊತ್ತಿರಬೇಕು. ಯಾವ ರೀತಿ? ಈಗ ನನ್ನ ಹಾರ್ಟು ಇಲ್ಲಿದೆ, ಅದು ನನಗೆ ಗೊತ್ತಿದೆ ಇಲ್ಲೇ ಇದೆ ಅಂತ. ಒಬ್ಬೊಬ್ರು ಏನು ಮಾಡ್ತಾರೆ, ಇಲ್ಲಿ ಹೋಗ್ಬೋದು, ಒಬ್ಬರು ಇಲ್ಲಿ ಇರ್ಬೋದು, ಒಬ್ಬರು ಇಲ್ಲಿ ಇರ್ಬೋದು. ಅದಕ್ಕಾಗಿ ನಾವೇನು ಮಾಡ್ಬೋದು, ಸೆಂಟ್ರು ಇವು ಯಾವ ಎಲುಬು ಅಂತೀವಿ ನಾವು? ಪಕ್ಕೆಲುಬು ಅಲ್ವಾ? ಅದರ ಸೆಂಟ್ರಲ್ ಒಂದು ಮೂಳೆ ಇದೆ, ಅದಕ್ಕೆ ಸ್ಟರ್ನಮ್ ಅಂತೀವಿ. ಅದರ ಲಾಸ್ಟ್ ಎಂಡಿಂಗ್ಗೆ ನಾವೇನಂತೀವಿ? ಜೈಪೋರ್ಟ್ ಪ್ರೊಸೆಸ್. ಇದು ಜಸ್ಟ್ ಇದಕ್ಕೆ ಇದು ಪಕ್ಕೆಲುಬು, ಇದು ಸ್ಟರ್ನಮ್, ಇದು ಜೈಪೋರ್ಟ್ ಪ್ರೊಸೆಸ್. ಈ ಮೂಳೆಯ ಲಾಸ್ಟ್ ಕೋಣೆ. ಇಲ್ಲಿಂದ ಎರಡು ಬಳ್ಳು ಮೇಲೆ, ಇದು ಪಾಯಿಂಟ್ ಆಯಿತು, ಓಕೆನಾ? ಇಲ್ಲಿಂದ ಎರಡು ಬಳ್ಳು ಮೇಲೆ, ಇಲ್ಲಿ ನಮ್ಮ ಹಾರ್ಟ್ ಇರೋದು ಇದು. ನಾನು ಬಳ್ಳು ಇಟ್ಟಿದ್ದೀನಲ್ಲ, ಇದು ಹಾರ್ಟ್ನ ಸೆಂಟರ್. ಈಸಿ ಇದೆ ಅಲ್ಲ ಅಲ್ವಾ? ಏನು ಮಾಡಬೇಕು? ಒಂದು ನಿಮಿಷ. ಸ್ಟ್ರೇಟ್ ಕೆಳಗಡೆ ಬರಬೇಕು. ಎಂಡಿಂಗ್ ಪಾಯಿಂಟ್, ಎಂಡಿಂಗ್ ಪಾಯಿಂಟ್ ಅಲ್ವಾ? ಇದು ಜೈಪೋರ್ಟ್ ಪ್ರೊಸೆಸ್ ಪಾಯಿಂಟ್ ಇಂಟೇಕ್. ಇಲ್ಲಿಂದ ಎರಡು ಬಳ್ಳು, ಎರಡು ಬಳ್ಳಿಗೆ ಟಚ್ ಮಾಡಿದ್ರೆ ಇದು ಹಾರ್ಟ್. ಅರ್ಥ ಆಯ್ತಾ? ಇಲ್ಲೇ ನೀವು ನಿಮ್ಮ ಕೈನ ಇಟ್ಬಿಟ್ಟು ಪ್ರೆಷರ್ ಕೊಡಬೇಕು, ಓಕೆನಾ?
Find the heart. Effort process. Master hand. Position.
Position ಏನಾಗಿ ಈ ರೀತಿಯಾಗಿರಬೇಕು, ಓಕೆನಾ? ನಿಮ್ಮ ಪೂರ್ತಿ ಬಾಡಿ ವೇಟು ಆ ವಿಕ್ಟಿಮ್ ಮೇಲಿರಬೇಕು ಆದಷ್ಟು. ಆನಂತರ ಪ್ರೆಷರ್ ನೀವು ಕಂಪ್ರೆಸ್ ಮಾಡ್ತೀರಲ್ಲ, ನೀವು ಕಂಪ್ರೆಷರ್ ಕೊಡ್ತೀರಲ್ಲ, ಕಂಪ್ರೆಷರ್ ಕೊಡ್ತೀರಲ್ಲ, ಆ ಟೈಮಲ್ಲಿ ಇದು ಫೋಲ್ಡ್ ಆಗಬಾರ್ದು. ಓಕೆ, ಫೋಲ್ಡ್ ಕೊಟ್ಟಿದೆ. ಈ ರೀತಿ ಕೊಟ್ಟರೆ ಅದು ಸಕ್ಸಸ್ ಆಗುತ್ತಾ? ಆಗಲ್ಲ. ಯಾಕಂದರೆ ನೀವು ಕೊಡುವಂಥ ಪ್ರೆಷರು ಹಾರ್ಟ್ಗೆ ಹೋಗ್ತಾ ಇಲ್ಲ. ಅದಕ್ಕೆ ಪೂರ ಸ್ಟ್ರೇಟ್ ಆಗಿ ನೀವು ಕಂಪ್ರೆಷನ್ನ ಕೊಡಬೇಕು. ಅರ್ಥ ಆಯ್ತಾ? ಇದನ್ನ ರೌಂಡಾಗಿ ಈ ರೀತಿ ಲಾಕ್ ಮಾಡಬೇಕು. ಲಾಕ್ ಮಾಡಿ ಅದರ ಮೇಲೆ ಇಡಬೇಕು. ಇದನ್ನ ಸರ್ಕಲ್ ವೈಸು 1ರಿಂದ 29, 30, 30ರವರೆಗೆ ನೀವೇನು ಕೌಂಟ್ ಮಾಡಬೇಕು? 1ರಿಂದ 29, 1, 2 ಉಸಿರು ಕೊಡಬೇಕು. ಮತ್ತೆ 1ರಿಂದ 29, 2. ಈ ರೀತಿ ನೀವು ಕೌಂಟ್ ಮಾಡ್ತಾ ಮಾಡ್ತಾ ಯಾವ ರೀತಿ ಕೊಡ್ತಾರೆ.
1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 24, 25, 26, 27, 28, 29, 1.
1, 2, 3, 4, 5, 6, 7, 8, 9, 10, 11, 12, 13, 14, 29, 2.
ಪೂರ್ತಿ ಕೌಂಟ್ ಮಾಡಬೇಕು. ಈಗ ನಾವು ನಿಮಗೆ ಹೇಳೋಕೆ ಮಾತ್ರ ಅರ್ಧ ಕೌಂಟ್ ಮಾಡ್ತೇವೆ. ಇಲ್ಲಾಂದ್ರೆ NDRF ಬಂದಿದ್ರು, 20 12 ಆದ ನಂತರ 29.
1, 2, 3, 4, 5, 6, 7, 8, 9, 10, 11, 29, 3.
ಈ ಸರ್ಕಲ್ನ ಕಂಟಿನ್ಯೂ ಕೊಡ್ತಾ ಇರಬೇಕು. ಎಲ್ಲಿವರೆಗೆ? ಎರಡು ಸರ್ಕಲ್ ನೀವು ಕೊಟ್ಟ ತಕ್ಷಣ ಉಸಿರು ಕೊಡ್ತಿರಲ್ಲ. ಒಂದು ಸರ್ಕಲ್ ಕೊಟ್ಟು ಪ್ರೆಷರ್ ಕೊಟ್ಟ ತಕ್ಷಣ ಎರಡು ಉಸಿರು ರೆಸ್ಕ್ಯೂ ಬ್ರೀತ್ ಕೊಡ್ತೀರಾ. ಆನಂತರ ಮತ್ತೊಮ್ಮೆ ಏನು ಮಾಡಬೇಕು? ಮತ್ತೆ ಪ್ರೆಷರ್ ಕೊಡಬೇಕು. ಮತ್ತೊಂದು ಸರ್ಕಲ್ ಉಸಿರು ಕೊಟ್ಟ ತಕ್ಷಣ ಮತ್ತೇನು ಮಾಡಬೇಕು? ಪಲ್ಸ್ನ ಚೆಕ್ ಮಾಡಬೇಕು. ಪಲ್ಸ್ನ ಚೆಕ್ ಮಾಡಬೇಕಾದ್ರೆ ಮೊದಲು ನೀವು ಎಲ್ಲಿ ಕುಟ್ಕೊಂಡಿದ್ದೀರಾ, ಯಾವ ಸೈಡಲ್ಲಿ ಇದ್ದೀರಾ, ಆ ಸೈಡಲ್ಲಿ ಮಾತ್ರ ನೀವು ಟಚ್ ಮಾಡಬೇಕು. ಓಕೆನಾ? ಯಾಕಂದರೆ ಈಗಿನ ಕಾಲದಲ್ಲಿ ಎಲ್ಲ ಏನು ಮೊಬೈಲ್.